ಈಗ ಇಲ್ಲಿ ಸೇರ್ಕೊಂಡಿರ್ತಕ್ಕಂಥ ವಿಷಯ ಏನಂತಂದರೆ, ತಾಲೂಕು ಬಲಿಜ ಸಂಘದಿಂದ ಈಗ ತುಮಕೂರು ಜಿಲ್ಲೆಯಲ್ಲಿ ಇಡೀ ತುಮಕೂರು ಜಿಲ್ಲೆ ಆಯಾ ತಾಲೂಕಿನಿಂದ ಟೂರ್ನಿಮೆಂಟು ಒಂದು ನಡೆಸೋದಕ್ಕೆ ಒಂದು ಯೋಜನೆ ಹಾಕ್ಕೊಂಡಿದ್ದಾರೆ. ಅದು ತುಮಕೂರು ಜಿಲ್ಲೆಯವರು. ಆದರೆ ಅದನ್ನು ನಡೆಸ್ತಾ ಇರತಕ್ಕಂಥ ಒಂದು ಸ್ಥಳ ಅಂತಂದರೆ ಮಧುಗಿರಿಲಿ. ಈ ಮಧುಗಿರಿಲಿ ಈಗ ಟೂರ್ನಿಮೆಂಟ್ ನಡೆಯೋದ್ರಿಂದ ತಿಪಟೂರು ತಾಲೂಕಿನ ಎಲ್ಲ ಕ್ರಿಕೆಟ್ ಪ್ರೇಮಿಗಳು, ಕ್ರಿಕೆಟ್ ಆಟಗಾರರು ಇಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿಲ್ಲಿ ಭಾಗವಹಿಸಿರೋದು ವಿಷಯ ಏನು ಅಂತಂತಂದರೆ, ನಮ್ಮ ಈ ಟೀಮ್ಗೆ ಒಂದು ಯೂನಿಫಾರಮನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅದನ್ನು ಇನಾಗ್ರೇಷನ್ ಮಾಡೋದಕ್ಕೋಸ್ಕರ ಸೇರ್ಕೊಂಡಿದ್ದೀವಿ. ಹಾಗೂ ಇದ್ರ ಜೊತೆಯಲ್ಲಿ ನಮ್ಮ ಕ್ರಿಕೆಟ್ ಟೀಮ್ಗೆ ಹೆಚ್ಚಿನದಾಗಿ ಎಲ್ಲರೂ ಕೂಡ ಪ್ರೋತ್ಸಾಹ ಕೊಡಬೇಕು. ಆವತ್ತು ಮೂವತ್ತನೇ ತಾರೀಕು ಪ್ರಯಾಣ ಹೋಗೋ ದಿನ ಮಧುಗಿರಿಗೆ ಟೀಮ್ ಮಾತ್ರ ಒಂದೇ ಅಲ್ದಲೇ ಅದ್ರ ಜೊತೆಯಲ್ಲಿ ಪ್ರೋತ್ಸಾಹ ಕೊಡೋವಂಥವ್ರು ಕೂಡ ಜೊತೆಯಲ್ಲಿ ಹೊರಡಬೇಕು ಅಂತೇಳಿ ತಿಳಿಸ್ತಾ ಇದ್ದೀನಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಆ, ಕಳೆದ ಬಾರಿ ನಡೆದ ಟೂರ್ನಮೆಂಟಲ್ಲಿ ನಮ್ಮ ತಂಡ ತುಂಬ ಚೆನ್ನಾಗಿ ಆಡಿ ರನ್ನರ್ ಅಪ್ ಬಂದಿದ್ದಾರೆ. ಸೊ ಇಡೀ ಟೂರ್ನಮೆಂಟಲ್ಲಿ ನಮ್ಮದು ಒಂದು ಬಲಿಷ್ಠ ತಂಡ ಇದೆ. ಈ ತಂಡದ ಆ, ಆಟ ನೋಡಿ ಇದಕ್ಕೆ ನಮ್ಮ ಬಲಿಜ ಸಂಘದವರು ತುಂಬ ಸಪೋರ್ಟ್ ಮಾಡಿ ಮಾಡ್ತಿದ್ದಾರೆ. ಸೊ ಈ ಎಲ್ಲ ಪ್ರೋತ್ಸಾಹ ಇಟ್ಕೊಂಡು ನಾವು ಮೂವತ್ತನೇ ತಾರೀಕು ಹೋಗಿ ಅಲ್ಲಿ ತುಂಬ ಚೆನ್ನಾಗಿ ಆಟಾಡಿ ಆ, ಪ್ರಶಸ್ತಿನ ಗೆಲ್ಲೋ ಒಂದು ಪ್ರಯತ್ನ ಮಾಡ್ತೀವಿ. ಇದಕ್ಕೆ ಎಲ್ಲ ಸಪೋರ್ಟ್ ಮಾಡಿರೋ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ತುಂಬ thanks.
ಇವತ್ತಿನ ಸಭೆಯ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ತಾಲೂಕು ಸಂಘಟನೆ ಕಡೆಯಿಂದ ಇವತ್ತು ನಮ್ಮ ಹದಿನೈದು ಜನರ ತಂಡ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಇದೆ. ಇಲ್ಲಿಂದ ಒಂದು ಬಲಿಜ ಕ್ರಿಕೆಟರ್ಸ್ ತಿಪಟೂರು ಅಂತ ಒಂದು ತಂಡ ಹೊರಡ್ತಾ ಇದೆ. ಅದಕ್ಕೆ ನಿಮ್ಮೆಲ್ಲರ ತನುಮನ ಧನ ಅರ್ಪಿಸೋದಕ್ಕೆ ತಮ್ಮೆಲ್ಲರಿಗೂ ಮೊದಲಿಗೆ ಧನ್ಯವಾದಗಳು. ಇಂದಿನ ಸಭೆಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಒಂದು ಜರ್ಸಿ ಲಾಂಚಿಂಗ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ, ನಮ್ಮ ಬಲಿ ಸಮುದಾಯ ಅಂದ್ರೆ ಒಂದು ಆಧ್ಯಾತ್ಮಿಕ ಸಮುದಾಯ. ಇಡೀ ವಿಶ್ವದಲ್ಲೇ ಒಂದು ಪ್ರಥಮ ಸ್ಥಾನದಲ್ಲಿ ನಿಲ್ಲುತ್ತೆ ಆಧ್ಯಾತ್ಮಿಕತೆಯಲ್ಲಿ. ನಮ್ಮ ಜರ್ಸಿಯಲ್ಲೂ ಕೂಡ ಒಂದು ವಿಶಿಷ್ಟತೆ ಇದೆ. ನಮ್ಮ ಸಮುದಾಯದ ಮೂಲ ಕುಲಕಸಬು ಅರಿಶಿನ, ಕುಂಕುಮ, ಬಳೆ ಇತ್ಯಾದಿ ಇತ್ಯಾದಿ ಅಂತ ಮಾಡ್ಕೊಂಡ್ ಬರ್ತಾ ಇದೀವಿ. ಇದರಿಂದ ಆಯ್ದಂತಹ ಅರಿಶಿನ ಕುಂಕುಮವನ್ನ ನಾವೊಂದು ಜರ್ಸಿಯಲ್ಲಿ ಬಳಸ್ಕೊಂಡಿದೀವಿ. ಅದರಲ್ಲೂ ವಿಶಿಷ್ಟತೆ ಏನಪ್ಪಾ ಅಂದ್ರೆ, ನವೆಂಬರ್ ತಿಂಗಳು ನಮ್ಮ ಕನ್ನಡ ರಾಜ್ಯೋತ್ಸವದ ತಿಂಗಳು. ಇದನ್ನ ಕೂಡ ಮನದಲ್ಲಿ ಇಟ್ಟುಕೊಂಡು ನಾವು ಒಂದು ಜರ್ಸಿ ತಯಾರು ಮಾಡಿ ನಿಮ್ಮ ನಿಮ್ಮ ನೇತೃತ್ವದ ಒಂದು ಜರ್ಸಿ ತಯಾರು ಮಾಡಿದೀವಿ. ಎಲ್ಲರೂ ಅಧ್ಯಕ್ಷತೆಯಲ್ಲಿ ಒಂದು ಜರ್ಸಿಂಗ್ ಲಾಂಚಿಂಗ್ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತೀವಿ.
ಫಸ್ಟ್
ಅವ್ರದ್ದೇ ಹೆಸರು ಕೊಟ್ಬಿಡು, ಕೊಟ್ಟು ಕೊಡು ಕೊಡು, ಪರವಾಗಿಲ್ಲ. ಅವ್ರವ್ರ ಹೆಸರದೇ ಕೊಡೋಣ, ಈಸಿ ಆಗುತ್ತೆ.
ಹಿಂದ್ಗಡೆ ಏನು ತೋರ್ಸಕ್ಕೆ ಹೋಗ್ಬೇಡ್ರಿ ಬಿಡ್ರಿ, ಹೆಸರು ತೋರ್ಸೋದು ಬೇಡ.
ಬೇಡ, ಸುಮ್ಮನೆ ತೋರಿಸು.
ಚಂದು ಅಜಯ್ಗೆ, ಇವ್ರಿಗೆ, ಮ- ಗೌತಮ್ಗೆ.
ಫ್ರೇಮ್ ಫ್ರೇಮ್ ಇಟ್ಟಿದ್ದೀನಿ ಬಿಡಿ, ಫುಲ್ ರೆಕಾರ್ಡ್ ಆಗುತ್ತೆ ಅದನ್ನ.
ನೀವು ಸೆಂಟ್ರಿಗೆ ಬಂದ್ಬಿಡಿ ಅಣ್ಣ ಕ್ಯಾಪ್ಟನ್.
ಬನ್ನಿ ಇಲ್ಲಿ ಚಂದವ್ರೆ, ಹಂಗೆ ಶೋ ಮಾಡಿ ಎಲ್ಲರೂ.